ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಇಲ್ಲಿ binkadakatti ಅನ್ನೋ ಒಂದು ಪಾರ್ಕ್ನೊಳಗದೇವಿ. ಇದು ಪ್ರಾಣಿ ಸಂಗ್ರಹಾಲಯ. ಆ ಪ್ರಾಣಿ ಸಂಗ್ರಹಾಲಯದೊಳಗೆ ಇರುವಂಥ ಹಿಂದಿನ ಭಾಗದಾಗ ಕೆಲವು ಪಕ್ಷಿಗಳನ್ನು ನೋಡಿದ್ದೇವೆ. ಈ ಒಂದು ಭಾಗದಾಗ ಇನ್ನೂ ಯಾವ್ಯಾವ ಥರದ ಪಕ್ಷಿಗಳದಾವ ಅಂತೇಳಿ ಇನ್ನೂ ವೆರೈಟಿ ವೆರೈಟಿ ಪಕ್ಷಿಗಳದಾವ. ಆ ವೆರೈಟಿ ವೆರೈಟಿ ಪಕ್ಷಿಗಳನ್ನು ನೋಡೋಣ ಬರ್ರಿ. ಅಲ್ಲಿವರೆಗೆ ಇಲ್ಲಿ ನೋಡ್ರಿ, ಇಲ್ಲೊಂದು ಹೊಂಡ ಮಾಡ್ಯಾರ. ಹೊಂಡ ಮಾಡಿ ಇಲ್ಲಿ ನೀರಿನೊಳಗೆ ಬೆಳೆಯುವಂಥ ಒಂದು ಸಸ್ಯ, ವಿಶೇಷವಾದಂಥ ಒಂದು ಸಸ್ಯ ಐತಿ. ಇಲ್ಲೆಲ್ಲಿ ಅದರ ಮಾಹಿತಿ ಕೊಡುವಂಥ ಬೋರ್ಡ್ ಯಾವೂ ಇಲ್ಲ. ಮತ್ತು ಇಲ್ಲಿ ನೀರಿನೊಳಗೆ ಜೀವಿಸುವಂಥ ಕೆಲವು ಪ್ರಾಣಿಯನ್ನು ಇದ್ರಾಗ ಸಾಕಿರ್ಬೋದು, ನೋಡೋಣ ಬರ್ರಿ. ಇದ್ರೊಳಗೆ ಯಾವುದೇ ಥರದ ಪ್ರಾಣಿ ಕಾಣೋಲ್ಲು ಇಲ್ಲ. ಇವು ಒಂದು ಥರದ ಬಳ್ಳಿಗಳದ ನೋಡ್ರಿ ಇಲ್ಲಿ. ಇವು ಹೂ ಜಾತಿಗಳ ಬಳ್ಳಿ. ಇದು ಯಾವ್ದಾರ ವಿಶೇಷ ತಳಿ ಇದ್ದಂಥ ಒಂದು ಆಮೆಗಾಗಿ ಮಾಡಿದ್ರು ಏನೋ, ಯಾವುದೇ ಏನೂ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಥರದ ಬಳ್ಳಿ ಐತಿ ನೋಡ್ರಿ. ಇಲ್ಲಿ ಒಂದು ಥರದ ಗಿಡ ಇದೆ, ಸಸ್ಯ. ಇಲ್ಲೇನು ಅದ್ರ ಬಗ್ಗೆ ಮಾಹಿತಿ ಇರುವಂಥದ್ದಾಗಲಿ ಏನೂ ಇಲ್ಲ. ಅದ್ರ ಬಗ್ಗೆ ಮಾಹಿತಿ ನೋಡೋಣ. ಇದೊಂದು ಥರದ ವಿಶೇಷ ಸಸ್ಯನ ಹಚ್ಚಾರ. ಬರ್ರಿ, ಈಗ ಇಲ್ಲಿ ವಿಶೇಷ ಪಕ್ಷಿಗಳದಾವ ನೋಡೋಣ ಬರ್ರಿ. ಇಲ್ಲಿ ಐತಿ ನೋಡ್ರಿ, ಈಗ ಇಲ್ಲಿ ಒಂದು ಕೂತೈತಿ ನೋಡ್ರಿ. ಇದು ಯಾವ್ದೋ ಒಂದು ಗಿಡ. ಹಾ ನೋಡ್ರಿ, ಇಲ್ಲಿ ಐತಿ ನೋಡ್ರಿ ಅದ್ರದ್ದು. ಇಲ್ಲಿ ಕಾಮನ್ ಆಗಿ ನಾವು ಹಳ್ಳಿ ಒಳಗಿಂತ ಇದು ಬಂತಂದ್ರೆ ಹದ್ದು ಬಂತು ಅಂತೀವಿ, ಹದ್ದು ಅಂತೀವಿ. ಆದ್ರೆ ಇದು ಹದ್ದಲ್ಲ, ಇದು ಬಿಳಿ ಗರುಡ ಅಂತ ಐತಿ ನೋಡ್ರಿ. ಆ ಈ ಹದ್ದದೊಳಗ ಪ್ರಕಾರದ ಪಕ್ಷಿಗಳಿರ್ತಾವಲ್ಲ, ಅದು ಅದ್ರದ್ದೊಂದೆಲ್ಲ ಮಾಹಿತಿ ಐತಿ ನೋಡ್ರಿ ಇಲ್ಲಿ ಇದ್ರಾಗ. ಅದರ ಚರಿತ್ರೆ, ಅದು ಹುಟ್ಟಿ ಸಾಯುವರೆಗೆ ಅದರ ಕೆಲವೊಂದು ವಿಶೇಷ ಏನೇನು ಕ್ಯಾರೆಕ್ಟರ್ಗಳದಾವ ಇವೆಲ್ಲ ಥರದ ಐತಿ ನೋಡ್ರಿ ಇದ್ರೊಳಗೆ. ನೋಡ್ರಿ, ಇದು ಬಿಳಿ ಗರುಡ ಇಲ್ಲಿ ಅದಾವ, ಬರ್ರಿ ನೋಡೋಣ. ನಮಗ ಬಿಳಿ ಗರುಡ ಪಕ್ಷಿಗಳು ಕಾಣಲು ಒಳಗೆ ಭಾಳ ಅದಾವು. ಮತ್ತು ಮುಂದೆ ಬೇರೆ ಏನದ ನೋಡೋಣ ಬರ್ರಿ. ಬಿಳಿ ಗರುಡ ಪಕ್ಷಿ ಕಾಣಲಿಲ್ಲ, ನೋಡೋಣ ಬರ್ರಿ. ಅದು ಹದ್ದು, ಹದ್ದು ಜಾತಿಯ ಒಂದು ಪಕ್ಷಿ ಕಾಣಲಿಲ್ಲ. ಇಲ್ಲಿ ನೋಡ್ರಿ, ಇಲ್ಲೊಂದು ಲೇಡಿ ಅಮೇರ್ಸ್ಟ್ ಸಸ್ ಪ್ಲೇಸೆಂಟ್ ಪೇಷಂಟ್ ಅಂತ ಐತಿ ಬರ್ರಿ. ಇದೊಂಥರ ಪೇಷಂಟ್ ಅಂದ್ರೆ ಇದೊಂಥರ ಜಾತಿ ಪಕ್ಷಿ ನೋಡ್ರಿ. ಇಲ್ಲಿ ಐತಿ ನೋಡ್ರಿ, ತೋರಿಸ್ತೀನಿ. ಅದು ಒಳಗಡೆ ಐತಿ. ಇದು ಇದ್ರಾಗ ಎರಡು ಪ್ರಕಾರಗಳದಾವು, ಹೆಣ್ಣು ಮತ್ತು ಗಂಡು. ನೋಡ್ರಿ, ಇಲ್ಲಿ ಒಂದು ಇಲ್ಲಿ ಬರತೈತಿ ನೋಡಿ ನಮ್ಮ ಎದುರಿಗಿನ. ಇಂಥ ಇನ್ನೂ ಬೇರೆ ಬೇರೆ ಥರದ ಪಕ್ಷಿಗಳು ಯಾವ್ಯಾವ ಅದಾವ ಅಂತೇಳಿ ನೋಡೋಣ ಬರ್ರಿ. ಹ್ಮ್, ಇಲ್ಲೊಂದು ಥರದ ಪಕ್ಷಿ ಐತಿ ನೋಡ್ರಿ. ಇದು ಗೋಲ್ಡನ್ ಪೇಷಂಟ್ ಅಂತಾರೆ. ಅಂದ್ರೆ ಬಂಗಾರ ಕಲರ್ ಜಾಸ್ತಿ ಅದ್ರ ಮೈ ಮೇಲೆ ಐತಲ್ಲ, ಹಾಂ, ಪೇಷಂಟ್ ಅನ್ನೋ ಒಂದು ಪಕ್ಷಿಯ ಒಂದು ತಳಿ ಇದು. ಹಿಂಗ ಇಲ್ಲಿ ಐತಿ ನೋಡ್ರಿ ಗೋಲ್ಡನ್ ಪೇಷಂಟ್. ಇಲ್ಲಿ ಮೇಯಕತೈತಿ ನೋಡ್ರಿ. ಇದು ಕೋಳಿ ಥರನ ಮೇಯಕತೈತಿ ನೋಡ್ರಿ ಇಲ್ಲಿ.
ಇಲ್ಲಿ ಸಮೀಪದಾಗ ಐತಿ ನೋಡ್ರಿ ಇದೊಂದು. ಅವು ಕೆಲವೊಂದು ಪಕ್ಷಿಗಳು ಒಳಗಡೆ ಇವಕ್ಕೆ ಇರಾಕ ಒಂದು ಕೆಲವೊಂದಿಷ್ಟು ಗೂಡು ಟೈಪ್ ಮಾಡ್ಯಾರ, ಅದ್ರೊಳಗಿರ್ತಾವು ನೋಡ್ರಿ. ಅದ್ರದ್ದು ಒಂದು ವಿಶೇಷತೆ, ಅದ್ರದ್ದು ಒಂದು ಗಾತ್ರ, ಅದು ಎತ್ತಳ ಎತ್ತರ, ಅದು ಮತ್ತು ಅದರ ಎಷ್ಟು ದಿವ್ಸ ಬದುಕ್ತೈತಿ, ಏನೇನು ಬದುಕ್ತೈತಿ, ಯಾವ ಏರಿಯಾದಾಗ ಜಾಸ್ತಿ ಇರ್ತೈತಿ ಅನ್ನೋದನ್ನ ಅದೆಲ್ಲ ಡೀಟೇಲ್ ಐತಿ ನೋಡ್ರಿ ಇದ್ರೊಳಗೆ. ಅದು ಹುಟ್ಟಿಲಿಂದ ಹಿಡ್ಕೊಂಡು ಅದ್ರ ಪೂರ್ಣ ಕೊನೆಯ ಆಯುಷ್ಯ ಪೂರ್ತಿಯಾಗಿ ಅದು ಯಾವ ಥರ ಬದುಕ್ತೈತಿ ಅನ್ನೋದು ಅದ್ರದ್ದು ಪೂರ್ಣ ಚರಿತ್ರೆನ ಹಿಂಗೆ ಇದ್ರಾಗ ಹಾಕ್ಯಾರ ನೋಡ್ರಿ. ಇಲ್ಲಿ ಬೋರ್ಡ್ ಗೋಲ್ಡನ್ ಪೆಸೆಂಟ್ ಅನ್ನೋ ಒಂದು ಪಕ್ಷಿಯ ಬಗ್ಗೆ ವಿವರಣೆ ಮಾತ್ರ ಈಗ ಇಲ್ಲಿ ಕೊಟ್ಟಾರ ನೋಡ್ರಿ. ಇಲ್ಲಿ ಅದು ವೇಟ್ ಎಷ್ಟು ಇರ್ತೈತಿ, ಅದನ್ನ ಆಹಾರ ಪದ್ಧತಿ ಅದನ್ನೆಲ್ಲ ಕೊಟ್ಟಾರ ನೋಡ್ರಿ. ಮತ್ತು ಮುಂದೆ ಯಾವ ಥರದ ಪಕ್ಷಿ ಸಿಗ್ತಾವ ನೋಡೋಣ ಬರ್ರಿ. ಇಲ್ಲೊಂದು ಥರದ ಪಕ್ಷಿ ಐತಿ, ಇದು ಅದ ಪೇಷಂಟ್ ಅನ್ನುವಂಥ ಒಂದು ಪಕ್ಷಿನ ಇದು. ಇಲ್ಲೈತಿ ನೋಡ್ರಿ ಅದ್ರದ್ದು ಸಿಲ್ವರ್ ಪೆಸೆಂಟ್, ಅದು ಗೋಲ್ಡನ್ ಪೆಸೆಂಟ್ ಇತ್ತು, ಇದು ಸಿಲ್ವರ್ ಪೆಸೆಂಟ್ ಅಂತೇಳಿ ಪಕ್ಷಿ ಐತಿ ನೋಡ್ರಿ ಇಲ್ಲೊಂದು. ಹಿಂಗ ಇಲ್ಲಿ ಕೆಳಗೆ ಅವು ಅವುಗಳ ಚಿತ್ರ ಅದ ನೋಡ್ರಿ. ಅದ್ರದ್ದು ಒಂದು ಎಲ್ಲ ಅದ್ರ ಚರಿತ್ರೆಯನ್ನು ಬರ್ದಾರ ನೋಡ್ರಿ. ಲೈಫ್ ಸ್ಪ್ಯಾನ್ ಅಂದ್ರೆ ಅದು ಎಷ್ಟು ದಿವಸ ಬದುಕ್ತೈತಿ, ಯಾವ ಥರ ಬದುಕ್ತೈತಿ ಅನ್ನೋದು ಇದನ್ನೆಲ್ಲನೂ ಇದ್ರೊಳಗೆ ಕೊಟ್ಟಾರ ನೋಡ್ರಿ. ಎರಡು ಥರ ಇರುವಂಥ ಪಕ್ಷಿಗಳು ಇವು. ಇದು ಹೆಣ್ಣು ಮತ್ತು ಗಂಡು ಎರಡು ಪ ಎರಡು ಥರದ ಪಕ್ಷಿಗಳನ್ನು ಅದ ನೋಡ್ರಿ ಇದ್ರಾಗ. ಇಲ್ಲೊಂದು ಐತಿ, ಇದ್ರೊಳಗೂ ಒಂದು ಪ್ರಕಾರ ಕೆಂಪು ಕಣ್ಣಿನ ಸುತ್ತಲೂ ಒಂಥರ ಕೆಂಪು ಜಾಸ್ತಿ ಐತಲ್ಲ ಇದು, ಇದಕ್ಕಾಗಿ ಇದು ಒಂಥರ ಬೇರೆನ. ಇದು ಸಿಲ್ವರ್ ಸಿಲ್ವರ್ ಪೇಷಂಟ್ ಅಂತ ನೋಡ್ರಿ. ಇದು ಮೇಯಕತೈತಿ ನೋಡ್ರಿ ಇಲ್ಲಿ. ಈಗ ನೋಡ್ರಿ, ಇಲ್ಲಿ ಒಂದ್ ಥರದ ಪಕ್ಷಿ ಕಾಣ್ತೈತಿ. ಈ ಒಂದು ಈ ಜಾಲರಿ ಒಳಗ ಯಾವ ಥರದ ಪಕ್ಷಿ ಐತಿ ನೋಡೋಣ ಬರ್ರಿ. ಇದು ಯೆಲ್ಲೋ ಗೋಲ್ಡನ್ ಪೇಷಂಟ್ ಅಂತ ಐತಿ ನೋಡ್ರಿ. ಆಗ ಅದರ ಒಂದು ಚರಿತ್ರೆಯನ್ನು ಇದ್ರೊಳಗೆ ಬರ್ದಾರ ನೋಡ್ರಿ. ಅಂದ್ರೆ ಅದು ಹುಟ್ಟಿ ಅದ್ರ ಜೀವಿತಾವಧಿ ಎಷ್ಟು ದಿವಸ ಬದುಕತ್ತೆ, ಎಷ್ಟು ಗಾತ್ರ ಇರ್ತೈತಿ, ಎಲ್ಲ ಥರನೂ ಕೊಟ್ಟಾರ ನೋಡೋಣ ಬರ್ರಿ. ನೋಡ್ರಿ, ಇದು ಗೋಲ್ಡನ್ ಪೆಸೆಂಟ್ ಅನ್ನೋ ಒಂದು ಪಕ್ಷಿ, ಒಂದ್ ಥರದ ಜಾತಿ ಪಕ್ಷಿದ. ಇಲ್ಲಿ ಇವೆಲ್ಲ ಇಲ್ಲಿ ಒಂದ್ ಥರದ ಐತಿ ನೋಡ್ರಿ. ಅದ ಗೋಲ್ಡನ್ ಪಕ್ಷಿದ ಇಲ್ಲಿ ಒಂದ್ ಥರ ಐತಿ ನೋಡ್ರಿ. ಈ ಕಡೆ ಕ್ಲಿಯರ್ ಕಾಣ್ತತ ನೋಡೋಣ ತಡ್ರಿ. ಹ್ಮ್ ಇಲ್ಲಿ ಐತಿ ನೋಡ್ರಿ, ಹೆಣ್ಣು ಮತ್ತು ಗಂಡ ಎರಡು ಪಕ್ಷಿಗಳದ ನೋಡ್ರಿ ಇಲ್ಲಿ. ಅವಕ್ಕೆ ಇರಾಕ್ ಮಾಡಿದ್ದು. ಹಿಂಗ ಇಲ್ಲಿ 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 ಇನ್ನೊಂದ್ ಥರ ಒಂದು ಕುಂತೈತಿ ನೋಡ್ರಿ ಮೇಲೆ. ಹಿಂಗ ನೋಡ್ರಿ ಇಲ್ಲಿ ಸ್ವಲ್ಪ ಅವು ಜಾಲರಿ ಭಾಳ ಇದು ಹಾಕ್ಯಾರ, ಹಿಂಗಾಗಿ ಸರಿ ಕ್ಲೀನ್ ಆಗಿ ಕಾಣ್ತಾ ಕಾಣಂಗಿಲ್ಲ ನಿಮಗೆ. ಇದು ಆಗಳಕ್ಕಿಂತ ಇನ್ನೂ ಅಷ್ಟು ಈ ಕಡೆ ಬರತೈತಿ ನೋಡ್ರಿ ಇಲ್ಲಿ ಮೇಯಾಕ.
ಅದ್ರದ್ದು ಒಂದು ಭಾಗನ ಬೇರೆ, ಇದ್ರದ್ದೊಂದು ಭಾಗನ ಬೇರೆ ಐತಿ ನೋಡ್ರಿ ಇಲ್ಲಿ. ಗೋಲ್ಡನ್ ಪೆಸೆಂಟ್. ಬರ್ರಿ ಮತ್ತೆ ಮುಂದೆ ನೋಡೋಣ. ನೋಡ್ರಿ ಇಲ್ಲೇ ಇದ್ರ ಮಗ್ಲನ ನೋಡ್ರಿ, ಭಾರತದ ಪಕ್ಷಿಗಳು, ಇಂಡಿಯನ್ ಬರ್ಡ್ಸ್ ಮತ್ತು ವಿದೇಶಿ ಪಕ್ಷಿಗಳು, ಎಕ್ಸೋಟಿಕ್ ಬರ್ಡ್ಸ್. ನೋಡ್ರಿ ಇಲ್ಲಿ ಬೇರೆ ದೇಶದಿಂದ ಬೇರೆ ದೇಶದಾಗಿರುವಂಥ ಕೆಲವು ಪಕ್ಷಿಗಳದಾವು ಮತ್ತು ನಮ್ಮ ಭಾರತದೊಳಗೆ ಇರುವಂಥ ಕೆಲವು ಪಕ್ಷಿಗಳದಾವು. ಅಂಥದ್ರಾಗ ನವಿಲು, ಕೆಂಪು ಕಾಡು ಕೋಳಿ, ಕಪ್ಪು ಹಂಸ, ಸ್ಕಾರ್ಲೆಟ್ ಐಬೀಸ್, ಆ ಮಾತ್ರ ನೈಟ್ ಹೆರಾನ್. ಆ ನಂತರ ನೋಡ್ರಿ ಈಗ ನೈಟ್ ಹೆರಾನ್ ಅನ್ನೋದು ಈ ಥರ ಐತಿ, ಸ್ಕಾರ್ಲೆಟ್ ಐಬೀಸ್ ಅನ್ನೋದು ಈ ಥರ ಐತಿ. ಇಲ್ಲಿ ಮುಂದೆ ಪಕ್ಷಿಗಳದಾವು, ಅವುಗಳನ್ನು ಹೆಡ್ಲೈನ್ಸ್ ಬೋರ್ಡ್ ಹಾಕ್ಯಾರ ನೋಡ್ರಿ ಇಲ್ಲಿ. ಆ ನಂತರ ಇವೆ ಮೂರಲ್ದ ನೋಡಿ ಇಲ್ಲಿ ರೋಶಿ ಪೆಲಿಕಾನ್. ಆ ನಂತರ ತಡ್ರಿ ಇನ್ನು ಬಣ್ಣದ ಕೊಕ್ಕರೆ, ಆಗ ರೋಶಿ ಪೆಲಿಕಾನ್, ಆನಂತರ ಬಣ್ಣದ ಕೊಕ್ಕರೆ, ಪೇಂಟೆಡ್ ಸ್ಟಾರ್ಕ್ ಅಂತ. ಆನಂತರ ಮತ್ತೆ ಮತ್ತು ಇನ್ನೊಂದು ವಿಶೇಷವಾದಂಥ ಗಿಳಿ, ಆದ್ರೆ ಇದು ಒಂದು ವಿಶೇಷವಾದಂಥ ಒಂದು ಪಕ್ಷಿ ಐತಿ ಇದು ಗಿಳಿ, ರೋಸ್ ರಿಂಗ್ಡ್ ಪ್ಯಾರಾಕಿಟ್ ಅಂತ. ಇದೊಂದು ಥರದ ಗಿಳಿ, ಇದು ಇದೊಂದು ಜಾತಿಯ ಗಿಳಿ. ಬರ್ರಿ ನೋಡೋಣ. ನೋಡ್ರಿ ಇಲ್ಲಿ ನಮಗೀಗ ಇಲ್ಲಿ ನವಿಲು, ಭಾರತದ ಪಕ್ಷಿ ನೋಡ್ರಿ ಇಲ್ಲಿ, ಭಾರತದ ರಾಷ್ಟ್ರೀಯ ಪಕ್ಷಿ ನವಿಲು. ಇಲ್ಲೆಲ್ಲ ಕುಂತಾವ ನೋಡ್ರಿ. ನೋಡ್ರಿ ಇಲ್ಲಿ ಮ್ಯಾಲಿನ ಹೋದ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿಗ ಮ್ಯಾಲೆ ಕುಂತ ನೋಡಿ ನವಿಲುಗಳು ಈಗ ಇಲ್ಲಿ ಅದಾವು.
ಒಟ್ಟು ಸೌಂಡ್ ತೆಗಿನಪ್ಪ ಅದನ್ನ.
ಈಗ ಇಲ್ಲೊಂದು ದೊಡ್ಡ ನವಿಲು ಐತಿ ನೋಡ್ರಿ ಇಲ್ಲಿಗ, ಮ್ಯಾಲೆ ಎತ್ತರಕ್ಕೆ ಕುಂತೈತಿ ನೋಡ್ರಿ ಇಲ್ಲಿ. ಈಗ ಅಲ್ಲೊಂದು ಅಲ್ಲೊಂದು ಕುಂತೈತಿ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿಗ ಎರಡು ನವಿಲುಗಳೀಗ ಇಲ್ಲೊಂದು ಈ ಕಡೆ ಮರೆಯಾಗೈತಿ, ಅದು ಆ ಕಡೆ ಮರೆಯಾಗೈತಿ.
ನಾವ್ ಹಿಂಗತೆ ಇಲ್ಲಿ ಅಪ್ಪ ದೊಡ್ಡ ದೊಡ್ಡ ಕಾಣ್ತಾವ ಇಲ್ಲಿ ಮಸ್ತ್.
ನಮ್ಗೆ ಹಚ್ಚ ಹಸಿರಾಗಿ ಕಾಣ್ತತಿ. ಈ ಕಡೆ ಇದ್ದಿದ್ದು ಸ್ವಲ್ಪ ನಮಗೆ ಕೆಳ ರೆಕ್ಕೆಗಳು ಕಾಣ್ತಾವಲ್ಲ ನೋಡ್ರಿ. ಇಲ್ಲೊಂದು ಅದು ದೊಡ್ಡ ಬಾತುಕೋಳಿ ಐತಿ ನೋಡ್ರಿ. ಅಲ್ಲಿ ಬೋರ್ಡ್ ಮ್ಯಾಗ ಬರ್ದಿದ್ದಲ್ಲ ಕಪ್ಪು ಹಂಸ ನೋಡ್ರಿ ಇಲ್ಲಿ, ಕಪ್ಪು ಹಂಸ ಪಕ್ಷಿ, ಹಂಸ ಪಕ್ಷಿ ಐತಿ ನೋಡ್ರಿ ಇಲ್ಲಿ, ಹಂಸ ಪಕ್ಷಿ, ಕಪ್ಪು ಹಂಸ ಪಕ್ಷಿ. ಯಾವ ಥರ ನಿಂತೈತಿ ನೋಡ್ರಿ ಇಲ್ಲಿ. ಮುಖ ಅದ್ರೊಳಗನ ತನ್ನ ರೆಕ್ಕೆ ಒಳಗನ ಮೈಯೊಳಗ ಮುಚ್ಕೊಂಡೈತಿ, ಒಂದ ಕಾಲ್ ಮ್ಯಾಗ ನಿಂತೈತಿ ನೋಡ್ರಿ ಇಲ್ಲಿ. ಹಂಗ ಇಲ್ಲಿ ಒಂದ್ ಐತಿ ನೋಡ್ರಿ, ಇದು ಅದ ಥರನಾಗಿ ನಿಂತೈತಿ ನೋಡ್ರಿ ಇಲ್ಲಿ.
ಅದು ಮತ್ತೆ ಹಿಂಗೆ ತಿರುಗ್ತಾ ಒಂದಿತ್ತು.
ಆನಂತರ ಮತ್ತಿನ್ನು ಯಾವ ಪಕ್ಷಿಗಳದಾವ ಮುಂದೆ ನೋಡೋಣ ಬರ್ರಿ. ಇಲ್ಲಿ ಬಣ್ಣದ ಕೊಕ್ಕರೆಗಳಂತಿದ್ದಲ್ಲ ನೋಡ್ರಿ, ಇಲ್ಲಿ ಬಣ್ಣದ ಕೊಕ್ಕರೆ ಹತ್ರ ಬಂದೀವಿ ನೋಡ್ರಿ. ಇಲ್ಲಿ ರೆಕ್ಕಿ ಹೆಂಗ್ ಬಿಚ್ಕೊಂಡ್ ನಿಂತೈತಿ ನೋಡ್ರಿ ಇಲ್ಲಿ. ಇದು ಬಣ್ಣದ ಕೊಕ್ಕರೆ.
ನೋಡ್ರಿ ಇಲ್ಲಿ ಅದ್ರ ಕಾಲುಗಳು ಎಲ್ಲ ಇದು ಡೀಟೇಲ್ ಎಲ್ಲ ಕ್ಲಿಯರ್ ಆಗೇ ಕಾಣಿಸ್ತೈತೆ ನೋಡ್ರಿ, ಪೂರ್ತಿಯಾಗಿ ಕಾಣಿಸ್ತೈತೆ ನೋಡ್ರಿ ನಮಗೆ ಕೊಕ್ಕರೆ. ಹ್ಮ್ ಅದ್ರೊಳಗೆ ಇನ್ನೊಂದು ಪ್ರಕಾರದ ಕೊಕ್ಕರೆ ಐತಿ ನೋಡ್ರಿ ಇಲ್ಲಿ ಮಗ್ಗಲ. ಇಲ್ಲದ ನೋಡ್ರಿ, ನೋಡ್ರಲ್ಲ ರೆಕ್ಕೆ ಹೆಂಗ್ ಬೀಸ್ತತಿ. ಇವು ಕೊಕ್ಕರೆ ಪಕ್ಷಿಗಳನ್ನು ನಾವು ನೋಡಾಕತ್ತೇವಿ ಈಗ. ನೋಡ್ರಿ ಇದ್ರ ಬಾಯಿ ಎಷ್ಟು ಹತ್ತಿರದಿಂದ ಕಾಣತೈತಿ ನೋಡ್ರಿ, ಎಷ್ಟು ದೊಡ್ಡದೈತಿ ಬಾಯಿ. ತನ್ನ ಆಹಾರಕ್ಕಾಗಿ ಹೆಂಗ್ ಅಡ್ಡಾಡಕತೈತಿ ನೋಡ್ರಿ ಇಲ್ಲಿ. ಇಲ್ಲೊಂದು ಸುಮ್ ನಿಂತೈತಿ. ಇಲ್ಲೊಂದು ನೋಡ್ರಿ ಗಿಡದಾಗ ಕುಂತೈತಿ ನೋಡ್ರಿ ಕೊಕ್ಕರೆ ಪಕ್ಷಿಗಳು
ಕೋಲ್ಟ್ ಎಲ್ಲಿದ್ರು ತಮ್ಮ ಚಟ ಬಿಡಂಗಿಲ್ಲ.
ನೋಡ್ರಿ. ಮತ್ತ ಈ ಜಾಲರಿ ಒಳಗ ಬಹಳಷ್ಟು ಪಕ್ಷಿಗಳು ಬೇರೆ ಬೇರೆ ಜಾತಿ ಪಕ್ಷಿಗಳನ್ನು ಅದಾವು ನೋಡ್ರಿ ಇಲ್ಲಿ. ಇಲ್ಲೊಂದ್ ತರದ ಪಕ್ಷಿಗಳು ಕುಂತಾವ ನೋಡ್ರಿ. ಇವು ಹೊಳಿ ಹತ್ರ ಹಿಂಗ ದೊಡ್ಡ ದೊಡ್ಡ ಕೆರೆ ಅಂತ ಇರ್ತಾವಲ್ಲ, ಟಿವಂಕಿ ಆ ತರ ನೀರ್ ಹೊಳ್ಳಿ ಟೈಪ್, ಇದೊಂದ್ ತರದ ಬೇರೆ ಪಕ್ಷಿಗಳು ಬರೀ. ಮತ್ತ ಇಲ್ಲಿ ಒಂದ್ ತರದ ನೋಡ್ರಿ ಇಲ್ಲಿ ಕಾಡು ಕೋಳಿ ಐತಿ ನೋಡ್ರಿ ಇಲ್ಲಿ. ಅಡಿಯೊಳಗ ಇದು ಅಡಿಯೊಳಗಿರೋ ಕೋಳಿ ಇದು ಕಾಡು ಕೋಳಿ. ಇಲ್ಲಿ ನೋಡಾಕ ಇಟ್ಟಾರ ನೋಡ್ರಿ. ಇದು ಊರೊಳಗಿದ್ದ ಕೋಳಿಗೆ ಇದಕ್ಕೆ ಏನೂ ಫರಕ್ ಇಲ್ಲ ಇಲ್ಲ. ಇದು ಹೆಣ್ಣು ಕೋಳಿ ಕೋಳಿ ಇದು. ಅದ ಹುಂಜ ಐತಿ ನೋಡ್ರಿ ಇಲ್ಲಿ. ಕಾಡು ಕೋಳಿ ಹುಂಜ ಎರಡು ಅದ ನೋಡ್ರಿ ಇಲ್ಲಿ. ಅಯ್ಯೋ ಹುಂಜದ ಕಾಲಿಗೆ ಏನಾಗೈತಿ ನೋಡ್ರಿ, ಅಡ್ಡಾಡಕ್ ಬರೋಲ್ಲ, ಎರಡು ಕಾಲು ಕರೆಕ್ಟಾಗಿ ಊರೋಲ್ದು. ಚೊಕ್ಕ ಬಿಳಿ ಹುಂಜ ಐತಿ. ಎಷ್ಟು ದೂರದಿಂದಲೂ ನೀವು ಎಷ್ಟು ಸೌಂಡ್ ಮಾಡ್ತಿದ್ವಲ್ಲ ನಮಗ, ಎಷ್ಟು ಕೊಕ್ಕಾಕ್ಸೋದು ಕೂಗುದು ಮಾಡ್ತಿತ್ತು ನೋಡ್ರಿ ಹುಂಜ. ಇಲ್ಲೈತಿ ನೋಡ್ರಿ ಇದ ಹುಂಜ ಎಷ್ಟು ಕೂಗ್ತಿತ್ತಲ್ಲ. ಇನ್ನು ಸಣ್ಣದೈತಿ ನೋಡಾಕ, ಇನ್ನ ಬೆಳಿತೈತಿ. ಕೋಳಿ ಮತ್ತು ಹುಂಜ ಅದಾವ ನೋಡ್ರಿ ಇಲ್ಲಿ ಕುಂಟಾಕತೈತಿ. ಹ್ಮ್ ನವಿಲು ಇಲ್ಲಿ ಬಂದೈತಿ. ಆ ಕಡೆ ಇರುವಂತ ನವಿಲನ್ನ ಈ ಕಡೆ ಹಂಗ ಅಡ್ಡಾಡ್ಕೋತ ಬಂದಾವ. ಇವೆಲ್ಲ ಪ್ರಾಣಿ, ಇವು ಎಲ್ಲ ಈ ಪಕ್ಷಕ್ಕಾಗಿ ಮಾಡಿದಂತ ಇವು ಪಕ್ಷಿಗಳಿಗಾಗಿನ. ಇದೊಂದು ಸೆಕ್ಷನ್ ಬೇರೆನ ಐತಿ. ಇವು ಇಲ್ಲಿಂದ ಹಾರಿ ಹೋಗಾಕನು ಬರ್ಲಾರ್ದಂಗ ಸಿಸ್ಟಮೆಟಿಕ್ ಚಂದಾಗಿ ಸಾಕಿಟ್ಟಾರ ಇಲ್ಲಿ ನೋಡಾಕ. ಭಾರತ ರಾಷ್ಟ್ರೀಯ ಪಕ್ಷಿ ನವಿಲು ಇಲ್ಲಿ ಕುಂತೈತಿ ನೋಡ್ರಿ, ನಮ್ಗೆ ಹತ್ರನ ಕಾಣ್ತೈತಿ ಇನ್ನು. ಓ ಆಚೆ ಕಡೆ ಕಾಣ್ಲಿಲ್ಲ ಇದು, ಅದು ಪೆಸೆಂಟ್ರ ಅನ್ನೋ ಪಕ್ಷಿಗಳು. ಅದರ ನಿಯರೆಸ್ಟ್ ಅದರ ಮಗ್ಲನ ಅದಾವ ಇವು.
ಇವೆಲ್ಲ ನೋಡಿದ್ದೇವೆ ನೋಡ್ರಿ. ಈ ಒಂದು ಗ್ಯಾಲರಿ ಒಳಗೆ ಬರೀ ಪಕ್ಷಿಗಳ ಇರು ಮಾತ್ರ ಅದಾವ. ಇದು ಹಿಂಭಾಗ, ಅಲ್ಲಿ ಮುಂಭಾಗ ಇವುಗಳ ಮಾಹಿತಿ ಕೊಡುವಂಥ ಬೋರ್ಡ್ಗಳನ್ನು ಹಾಕಿದ್ರು. ಇದು ಹಿಂಭಾಗದ್ದು. ಇಲ್ಲಿ ಹಿಂಭಾಗದಾಗ ಈಗ ಇಲ್ಲಿ ಪಕ್ಷಿಗಳು ಕಾಣ್ತಾವು. ಅದ್ರ ಈಚೆ ಕಡೆ ಇಲ್ಲಿ ಅವು ಬಣ್ಣದ ಕೊಕ್ಕರೆ ಮತ್ತು ಕಪ್ಪು ಹಂಸ ಇವೆಲ್ಲಗಳು ಅದಾವ. ಓಕೆ, ಮುಂದಿನ ಭಾಗದಾಗ ಇದನ್ನ ಇನ್ನೂ ಕೆಲವೊಂದಿಷ್ಟು ಪಕ್ಷಿ ಪ್ರಾಣಿಗಳನ್ನು ನೋಡೋಣ. ಅಲ್ಲಿವರೆಗೆ ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.